ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ. ಇವತ್ತೊಂದು ಪತ್ರೀಜಿ ವಾಣಿ, ಗುರುಗಳ ವಾಣಿ ಏನು ಹೇಳ್ತಾರಂತ ನೋಡೋಣ. ಏನು ಹೇಳ್ತಾರೆ ಗುರುಗಳು? ನನ್ನ ಪ್ರೀತಿಯ ಬಂಧುಗಳೇ, ನೀವು ಯಾವ ಡಾಕ್ಟ್ರ್ ಹತ್ರನೂ ಹೋಗಬೇಡ್ರಿ, ಯಾವ ಔಷಧಿನೂ ತಗೋಬೇಡ್ರಿ, ಹೋಗಬೇಕಾಗಿಲ್ಲ, ಯಾವ ಔಷಧಿನೂ ತೊಗೋಬೇಕಾಗಿಲ್ಲ, ಯಾವ ಡಾಕ್ಟ್ರ್ ಹತ್ರನೂ ಹೋಗಬೇಕಾಗಿಲ್ಲ. ಏನು ಮಾಡಬೇಕು ಹಂಗಿದ್ರೆ? ಏನು ಹೇಳ್ತಾರಂದ್ರೆ, ಎಲ್ಲ ಸಮಸ್ಯೆಗಳಿಗೆ, ಈಗ ನಮ್ಮ ಮನೆಯೊಳಗಿನ ಎಲ್ಲ ಸಮಸ್ಯೆಗಳಿಗೆ ಏನು ಕಾರಣ ಆಗಿರ್ತದೆ? ಒಂದು ಶಾರೀರಿಕ ಹಾಗೂ ಮಾನಸಿಕ, ಶಾರೀರಿಕ ಹಾಗೂ ಮಾನಸಿಕ ಚಿಂತೆ ಆಗಿರ್ತದಲ್ಲ, ಇದಕ್ಕೆ ಇದೇ ಕಾರಣ ಆಗಿರ್ತೈತಿ ನನ್ನ ಚಿಂತೆಗೆ. ಮತ್ತು ಎಲ್ಲ ಸಮಸ್ಯೆಗಳಿಗೂ ಶಾರೀರಿಕ ಮತ್ತು ಮಾನಸಿಕ ಚಿಂತೆನೇ ಆಗಿರ್ತದೆ. ಎಲ್ಲ ಮಾನಸಿಕ ಚಿಂತೆಗಳು ಆಧ್ಯಾತ್ಮಿಕ ಜ್ಞಾನದ ಅನುಭವಗಳಿಂದ ಹೊರಬರುತ್ತೀರಿ ಅಂತ ಹೇಳ್ತಾರೆ. ಆಧ್ಯಾತ್ಮಿಕ ಜ್ಞಾನ ಪಡ್ಕೋಬೇಕು, ಜ್ಞಾನದ ಅನುಭವದಿಂದ ನೀವು ಹೊರಬರುತ್ತೀರಿ ಅಂತ ಹೇಳ್ತಾರೆ ಗುರುಗಳು. ನೀವು ಯಾವಾಗಲೂ ಧ್ಯಾನ ಮಾಡ್ತೀರೋ, ನೀವು ಯಾವಾಗ ಧ್ಯಾನ ಮಾಡ್ತೀರೋ ಆಧ್ಯಾತ್ಮ ಧ್ಯಾನ ಹಾಗೂ ಆಧ್ಯಾತ್ಮ ವಿಜ್ಞಾನ ಪಡೆಯುತ್ತೀರಿ. ಆಧ್ಯಾತ್ಮ ಜ್ಞಾನ, ನಮ್ಮ ಗುರುಗಳು ಕಲಿಸಿರುವ ಪಾಠಗಳು, ಆ ಆಧ್ಯಾತ್ಮ ಜ್ಞಾನ ಮತ್ತು ಆಧ್ಯಾತ್ಮ ವಿಜ್ಞಾನ, ಈ ಪ್ರಾಪಂಚಿಕದಲ್ಲಿ ಏನೆಲ್ಲ ನಡೀತದೆ, ಏನೆಲ್ಲ ಹೆಂಗಿರ್ತದೆ ಅಂತೇಳಿ ಅವಾಗ ನನ್ನಿಂದ ತಾನೇ ನಾನು ಧ್ಯಾನ ಸ್ಥಳ ಆದ್ನಂದ್ರೆ ನನ್ನಿಂದ ತಾನೇ ಒಳಗಡೆಯಿಂದ ಇಂಟ್ಯೂಷನ್ ಅಂತ ಬರ್ತಾವಲ್ಲ, ಅವಾಗ ನಾವು ಅದಕ್ಕೆ ಹೊಂದ್ಕೊಂಡೇವಂದ್ರೆ ಅದು ತನ್ನಿಂದ ತಾನೇ ಪಡೆಯುತ್ತೀರಿ ಅಂತ ಹೇಳ್ತಾರೆ. ಆಗ ಮನಸ್ಸು ಮತ್ತು ಬುದ್ಧಿ ಅವಾಗ ಏನು ಮಾಡ್ತದ, ನಾ ಆಧ್ಯಾತ್ಮಿಕ ಜ್ಞಾನ ಮತ್ತು ಆಧ್ಯಾತ್ಮ ವಿಜ್ಞಾನವನ್ನು ಪಡ್ಕೊಂಡಾಗ ಅದಕ್ಕೆ ಹೊಂದ್ಕೊಂಡೆ ಅಂದ್ರೆ ಆಗ ಮನಸ್ಸು ಬುದ್ಧಿ ಏನಾಗ್ತದ, ಫ್ರೀಡಮ್ ಆಗಿಬಿಡ್ತದ. ಫ್ರೀಡಮ್ ಆದಾಗ ಏನಾಗ್ತದ, ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗ್ತೀರಿ ಅಂತ ಗುರುಗಳು ತಿಳಿಸ್ತಾರೆ. ಹೌದಿಲ್ಲ? ಇದು ಡಿಪ್ರೆಷನ್ಗೆ ಹೋಗಿನೇ ರೋಗ ಬಂದದಂತೇಳಿ ಚಿಂತೆ ಮಾಡ್ತೀವಿ ಒಂದು, ಶರೀರಕ್ಕೆ ರೋಗ ಬಂದದಂತ ಚಿಂತೆ ಮಾಡ್ತೀವಿ ಒಂದು, ಇಲ್ಲ ಅಂದ್ರೆ ಶರೀರ ಆರಾಮಾಗಿತ್ತು ಎಲ್ಲ ಇತ್ತಂದ್ರೆ ಮತ್ತೇನು ಮಾಡ್ತೀವಿ, ಮತ್ತು ಏನಾರ ಒಂದು ಬೇಕಲ್ಲ ಮನಸ್ಸಿಗೆ, ಅದೇನು ಮಾಡ್ತೀವಿ, ಯಾರು ಏನಾರು ಅಂದರು, ಯಾರು ಅಂದಿದ್ದನ್ನು ತಲೆಗಿಟ್ಕೊಂಡು ಅದು ಮಾನಸಿಕ ಮಾಡ್ಕೊಂಡ್ಬಿಡ್ತೀವಿ. ಆ ಮಾನಸಿಕ ಆದಾಗ ಶರೀರದ ಮೇಲೆ ಪರಿಣಾಮ ಬಿದ್ದೇ ಬೀಳ್ತೈತಿ. ಅದಕ್ಕೆ ಹೇಳ್ತಾರೆ, ಈ ಶರೀರ ರೋಗದಿಂದ ಮುಕ್ತರಾಗಬೇಕಾದ್ರೂ ಮತ್ತು ಆ ಮಾನಸಿಕ ರೋಗ ಮುಕ್ತರಾಗಬೇಕಾದ್ರೆ ಏನು ಮಾಡಬೇಕು, ಪ್ರತಿದಿನ ನಮ್ಮ ಎಷ್ಟು ವಯಸ್ಸಿರ್ತದೆ ಅಷ್ಟು ನಿಮಿಷ ಧ್ಯಾನಸ್ಥರಾಗಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಡಿದ್ದನ್ನೆಲ್ಲ ಕೊಡುವ ಶಕ್ತಿ ಧ್ಯಾನಕ್ಕೈತಿ. ಹಾಗಂದಾಗ ಈ ಒತ್ತಡದಿಂದ ಈ ಪ್ರಪಂಚ ಜೀವನದಲ್ಲಿ ಎಷ್ಟು ಒತ್ತಡ ಇದೆ ಇಲ್ಲ ನಮಗೆ, ಯಾಕೆ ಒತ್ತಡ ಮಾಡ್ಕೊಂಡಿವಿ? ಆರಾಮ ಇರ್ಬೋದು, ಆದ್ರೆ ನಾವು ಮಾಡ್ಕೊಂಡಿವಿ ಒತ್ತಡ. ಏನು ಮಾಡಬೇಕು? ಮನೆ ಮಾಡಬೇಕು, ಹೊಲ ಮಾಡಬೇಕು, ಇನ್ನೊಂದು ಸ್ವಲ್ಪ ರೊಕ್ಕ ಗಳಿಸ್ಬೇಕು, ಮತ್ತು ನಾನು ನಂದು ಅಹಂಕಾರ ನಂದೇ ಆಗಬೇಕು ಅನ್ನೋದು, ಇವೆಲ್ಲ ಬಂದಿದ್ದ ಕಾರಣ ಏನು ಮಾಡ್ತದೆ, ಮಾನಸಿಕ ಹಿಂಸೆ ಆಗಿಬಿಡ್ತದೆ. ಇಲ್ಲ ಅಂದ್ರೆ ಎಲ್ಲ ಇದ್ದು ಕೂಡ ಯಾರೇ ಒಬ್ರು ಅಂದಿದ್ದನ್ನು ಅದಕ್ಕೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಜಾಗ ಕೊಟ್ಟು ಸಮಯ ಕೊಟ್ಟು, ಜಾಗ ಕೊಡೋದಂದ್ರೆ ಯಾರೇ ಅಂದಾರ ಅಂತ ಹೇಳ್ಕೇಸಂದ್ರೆ ಜಾಗ ಕೊಡೋದು. ಮತ್ತು ಅವ್ರು ಅಂದವ್ರು ಬಿಡೋತ್ತೆ ಜಾಗ ಕೊಟ್ಟು ಹೃದಯದಲ್ಲಿ ಜಾಗ ಕೊಟ್ಟಿದ್ದಲ್ಲಿ ಮನಸ್ಸಿನಾಗ ಇಟ್ಕೊಳ್ಳಿಂದಲ್ದೇನೆ ಅವ್ರ ಜೋಡಿ ಒಂದು 4 ತಿಂಗಳು ಮಾತು ಬಿಡೋದು, ಮಾತುಕತೆ ಬಿಟ್ಟು ಅವ್ರು ಬಂದಾಗ ಹೋದಾಗ ಮುಖ ತಿರ್ಸ್ಕೊಂಡಿರೋದು. ಅಂದ್ರೆ ಅವರಿಗಾಗಿ ಅಲ್ಲಿ ನನ್ನ ಸಮಯ ಕೊಟ್ಟಂಗೆ, ಸಮಯ ಜಾಗ ಅವರಲ್ಲಿ ಅವ್ರು ಯಾವಾಗ ನೋಡಿದ್ರು ನಾನು ಖಾಲಿ ಮನಸ್ಸಿದ್ರು ಕೂಡ ಅವ್ರು ಎಲ್ಲೋ ಇದ್ದರೂ ಕೂಡ ಯಾವಾಗಲೂ ನನ್ನ ಮನಸ್ಸಲ್ಲೇ ಇರ್ತಾರೆ ಅವ್ರು. ಅದಕ್ಕೆ ಅಂಥವು ಯಾರು ಏನು ಅಂದಿದ್ದು ಆಡಿದ್ದು ಅವೆಲ್ಲ ತಲೆಯಾಗ ಇಟ್ಕೋಬಾರ್ದು, ಮನಸ್ಸಿನಾಗ ಇಟ್ಕೋಬಾರ್ದು, ಅವ್ರಿಗೆ ಜಾಗನೂ ಕೊಡಬಾರ್ದು. ಅವೇ ಜಾಗ ಕೊಟ್ವಿ ಏನಾಗ್ಬಿಡ್ತಾವ, ಅದನ್ನು ಅದು ಪೋಷಣೆ ಮಾಡ್ತೀವಲ್ಲ, ಯಾರು ಅಂದವರು ಮಾಡಿದವರು ಅಂತ ಹೇಳಕ್ಕೆ ನನಗೆ ಹಾಂಗೆ ಅನ್ಬೇಕಾಗಿತ್ತೇನೋ ಹಿಂಗೆ ಅನ್ಬೇಕಂದ್ರೆ ಪೋಷಣೆ ಮಾಡ್ತೀವಿ. ಆ ಪೋಷಣೆ ಮಾಡಿ ಒಂದು ಗಿಡಕ್ಕೆ ನೀರು ಹಾಕಿ ಚಂದ ಪೋಷಣೆ ಮಾಡಿದಾಗ ಗಿಡ ಬೆಳೀತದಿಲ್ಲ, ಬೆಳೆದು ಹೂ ಹಣ್ಣು ಕಾಯಿ ಕೊಡ್ತದಿಲ್ಲ. ಹಂಗೆ ಆ ಸಮಸ್ಯೆ ಅನ್ನೋದು ಯಾರು ಏನಾರು ಅಂದಿದ್ದನ್ನು ನಾವು ಅದಕ್ಕೆ ಪೋಷಣೆ ಮಾಡ್ತಾ ಹೋದೆವು ಅಂದ್ರೆ ಸಮಸ್ಯೆಗಳೇ ಉದ್ಭವ ಆಗ್ತಾವೆ. ಅವ್ರು ಅಂದಿದ್ದೇನು ಇನ್ನೊಂದು ಏನಾರ ಚಂದ ಹೌದಲ್ಲ ಹೋಗ್ಬಿಡು ಅಂತ ಅನ್ಸೋದಿಲ್ಲ, ಅನ್ಬೇಕೇನೋ ಹಾಂಗೆ ಮಾಡ್ಬೇಕೇನೋ ಹಿಂಗೆ ಮಾಡ್ಬೇಕೇನೋ ಅಂಥೇಳಿ ಅಂತಾರಲ್ಲ, ಅಂತೀವಲ್ಲ, ಅದು ಪೋಷಣೆ ಮಾಡಿ ದೊಡ್ಡದು ಮಾಡಿ ನಾವು ಡಿಪ್ರೆಷನ್ಗೆ ಹೋಗ್ತೀವಿ. ಈ ಡಿಪ್ರೆಷನ್ನಿಂದ, ಈ ಮಾನಸಿಕ ಹಿಂಸೆಯಿಂದ, ಈ ಶರೀರ ರೋಗದಿಂದ ಮುಕ್ತರಾಗಬೇಕು ಅಂದ್ರೆ ಗುರುಗಳು ಏನು ತಿಳಿಸ್ತಾರೆ, ಪತ್ರೀಜಿ ಗುರುಗಳು ಏನು ಮಾಡಬೇಕು, ಧ್ಯಾನ ಮಾಡಬೇಕು. ತುಂಬ ಸರಳವಾದ ಧ್ಯಾನ, ಆನಾಪಾನ ಸತಿ ಧ್ಯಾನ, ಉಸಿರಿನ ಮೇಲೆ ಗಮನ. ಎಲ್ಲಿ ಹೋಗಬೇಕಾಗಿಲ್ಲ ರೀ, ಎಲ್ಲೆಲ್ಲೋ ಆ ಕಡೆ ದುಡ್ಡು ಖರ್ಚು ಮಾಡೋಂಗಿಲ್ಲ, ನಮ್ಮದೆಲ್ಲ ಫ್ರೀಯಾಗಿ ನಮ್ಮದೇ ಮೂಗೈತಿ, ನಮ್ಮದೇ ಪ್ರಕೃತಿ ಐತಿ, ಯಾವಾಗಾರ ಸಮಯಕ್ಕೆ ಸಿಕ್ಕಾಗೆಲ್ಲ ಧ್ಯಾನಕ್ಕೆ ಕೂತ್ಕೋಬೋದು ನಾವು. ಯಾಕಂದ್ರೆ ಇದಕ್ಕೆ ಮಡಿ ಮೀಸಲ ಮತ್ತು ಮಂತ್ರ ತಂತ್ರ ಜಪ ತಪ ಏನು ಮಾಡ್ಬೇಕ್ರಿಂದ ಏನೂ ಇಲ್ಲ. ಸುಮ್ಮನೆ ಕೈ ಬೆಳ ಬೆಳೆ ಸೇರ್ಸೋದದ, ಕಣ್ಣು ಮುಚ್ಚೋದದ, ಮೂಗಿನ ಮೇಲೆ ಮೂಗಿನ ಉಸಿರನ್ನು ಗಮನಿಸೋದು. ಇದ್ರ ಬಿಟ್ಟರೆ ಮತ್ತೇನಿಲ್ಲ, ತುಂಬ ಸರಳ. ಮತ್ತು ನಾವು ಸಾಲಿ ಕಲಿಬೇಕೇನು ಇದಕ್ಕೆ, ಏನು ಸಾಲಿ ಕಲ್ತಾರೆ ನಾವು ಹೌಸ್ ವೈಫ್ಗಳೆಲ್ಲ ಎಷ್ಟು ಆರೋಗ್ಯ ಆನಂದದ ಜೀವನ ನಡೆಸ್ತಾ ಇದ್ದೀವಿ ಈಗ ಅಲ್ಲ. ಹಾಗಾಗಿ ಏನು ಮಾಡಬೇಕು, ಪ್ರತಿದಿನ ಧ್ಯಾನಸ್ಥರಾಗಬೇಕು. ಇದೊಂದೇ ಸಾಧನೆ. ನಾನು ಕೂರೋದನ್ನು ಕಲಿಬೇಕು, ಮುಂದಿಂದೆಲ್ಲ ಅದಾಗ್ತದೆ. ನಾವು ಮೊದಲು ಕೂರಕ್ಕೆ ರೆಡಿ ಇಲ್ಲ, ಒಂದು ನಿಮಿಷ ಕೂತು ಒಂದು ಕಡೆ ಕುಂಡ್ರಲ್ಲ, ಎದ್ದೇಳೋದು, ಓಡೋದು, ಏಳೋದು, ಮತ್ತೆ ಕೂತಲ್ಲೇ ಯೋಚನೆ ಮಾಡೋದು. ಬಾತ್ರೂಮಲ್ಲಿದ್ದರೆ ದೇವಸ್ಥಾನದ ಕಡೆ ಓಡೋದು, ಅಡುಗೆ ಮನೆಯಲ್ಲಿದ್ದರೆ ಏನು ಮತ್ತೊಂದು ಏನೋ ಕೆಲಸದ ಕಡೆನೇ ಮಾಡೋದು. ಒಂದೇ ಕೆಲಸದಲ್ಲಿ ಏಕಾಗ್ರತೆ ಇರಬೇಕು. ನಾನು ಮಾಡುವ ಕೆಲಸ ಪ್ರಜ್ಞೆ ಇರಬೇಕು. ನಾನು ಏನು ಮಾಡಕತ್ತೀನಲ್ಲ ಅದೇ ಒಂದು ಪ್ರಜ್ಞೆ ಇದ್ರೆ. ಅದಕ್ಕೆ ನೋಡಿರಿ, ಒಮ್ಮೊಮ್ಮೆ ಏನು ಮಾಡ್ತೀವಿ ನಾವು, ಎಲ್ಲೆಲ್ಲೋ ಚಿತ್ತ ಇಟ್ಕೊಂಡು ಏನು ಮಾಡ್ತೀವಿ, ಅಡುಗೆ ಮಾಡ್ಬೇಕಾದ್ರೆ ಒಂದೊಂದು ಸಾರಿ ಅನ್ನಕ್ಕೆ ಉಪ್ಪನ್ನೇ ಹಾಕಿರಲ್ಲ, ಒಂದೊಂದು ಪಲ್ಯಗಳಿಗೆ ಖಾರನೇ ಹಾಕಿರಲ್ಲ, ಉಪ್ಪೇ ಹಾಕಿರಲ್ಲ ಒಂದೊಂದು ಸಾರಿ. ನೋಡಿರಿ, ನಾವು ಎಷ್ಟು ಪರಿಜ್ಞಾನ ಇಟ್ಕೊಂಡು, ಜ್ಞಾನ ಎಲ್ಲಿ ಇಟ್ಕೊಂಡು ಬಿಟ್ಟು ನಾವು ಅಡುಗೆ ಮಾಡ್ತಾಯಿರ್ತೀವಿ. ಅದಕ್ಕೆ ಹೇಳ್ತಾರೆ ಗುರುಗಳು, ಅರಿವಿನಿಂದಿರಬೇಕು, ಪ್ರಜ್ಞೆಯಿಂದಿರಬೇಕು, ಜಾಗ್ರವಾಗಿರಬೇಕು. ನಾನು ಏನು ಒಂದು ಕೆಲಸ ಮಾಡ್ತಾ ಇರ್ತೀನಲ್ಲ ಅದೇ ಕೆಲಸದ ಮೇಲೆ ನಿಗಾ ಇರಬೇಕು, ನಮಗೆ ಧ್ಯಾನ ಇರಬೇಕು. ಹಾಗಾಗಿ ಒಂದೇ ಕೆಲಸ ಮಾಡೋದ್ರಿಂದ ಅವು ಕರೆಕ್ಟಾಗಿಯೂ ಕೂಡ ಆಗ್ತವೆ. ಈ ಥರ ಎಲ್ಲ ಮೊದಲು ಡಿಪ್ರೆಷನ್ಗೆ ಹೋಗ್ತಾ ಇರ್ತೀವಿ. ಯಾಕಂದ್ರೆ ಪ್ರಾಪಂಚಿಕ ವಿಷಯ ಗೊಂದಲಗಳೇ ಜೀವನ ಅಲ್ಲ.
ಅದರಿಂದ ಸ್ವಲ್ಪ ಮುಕ್ತರಾಗಬೇಕು ಅಂದ್ರೆ, ಆನಂದ ಜೀವನ ನಡೆಸಬೇಕು ಅಂದ್ರೆ ಏನು ಮಾಡಬೇಕು? ಧ್ಯಾನ ಮಾಡಬೇಕು. ಆನಾಪಾನ ಸತಿ ಧ್ಯಾನ, ಉಸಿರಿನ ಮೇಲೆ ಗಮನ ಅಷ್ಟೇ, ಸಮಯ ಸಿಕ್ಕಾಗೆಲ್ಲ ಮಾಡ್ಬೋದು ಅಂತ ಹೇಳ್ತಾ ಗುರುಗಳು ಹೇಗೆ ತಿಳಿಸ್ಯಾರ ನೋಡ್ರಿ. ಈ ಮಾನಸಿಕ ಚಿಂತೆಗಳಿಂದ ಹೊರಗಡೆ ಬರ್ಬೋದು ಅಂತ ಹೇಳ್ತೀನಿ. ನಾನು ಕೂಡ ಮಾನಸಿಕ ಹಿಂಸೆಯಿಂದನೇ ಜೀವನನೇ, ಈ ಶರೀರ ಚಲೋ ಇದ್ದರೂ ಕೂಡ, ಆರೋಗ್ಯವಾಗಿದ್ದರೂ ಕೂಡ ಮಾನಸಿಕವಾಗಿ ಮಾಡಿಕೊಂಡು, ಮಾನಸಿಕ ಮಾಡಿಕೊಂಡು ಶರೀರಕ್ಕೆ ರೋಗ ಮಾಡ್ಕೊಂಡಿದ್ದೆ. ಅದಕ್ಕಾಗಿ ಮಾನಸಿಕವಾಗಿ ಮುಕ್ತ ಆದ್ವೆಲ್ಲ ಶರೀರ ರೋಗ ಕೂಡ ಮುಕ್ತ ಆಗ್ತದೆ ಅಂತ ಹೇಳ್ತಾರೆ ಗುರುಗಳು. ಭಾಳ ಅದ್ಭುತವಾದ ಪತ್ರೀಜಿ ವಾಣಿ ಐತಿ. ಈಗೇನು ಮಾಡಮ್ ನಾವು? ಯಾವುದೇ ಅಲ್ಲಿ ಮಾನಸಿಕವಾಗಲಿ ಏನು ಮಾನಸಿಕ ಚಿಂತೆಗಳು ದೂರ ಮಾಡಬೇಕು ಅಂದ್ರೆ ಧ್ಯಾನಸ್ಥರಾಗೋಣ. Okay, thank you.